ಈ ಲಡಾಖಿನಲ್ಲಿ ಮೊನ್ನೆ ನಮ್ಮ ಪ್ರಧಾನಿಯವರು ದ್ರಾಸ್ ಸೆಕ್ಟರ್ನಲ್ಲಿ ಕಾರ್ಗಿಲ್ ದಿವಸದ ವಿಜಯೋತ್ಸವ ನಡೆಸಿದ್ರಲ್ಲ, ಅಲ್ಲಿ ಎಷ್ಟೊಂದು ಸುರಂಗಗಳು ಬಂದಿದ್ದಾವೆ ಅಂದರೆ it is all weather route. ಈ ಕಾರ್ಗಿಲ್ ವಾರ್ ಶುರುವಾಗಿದ್ದೇ ಯಾಕೋ ಅಂದರೆ ವಿಂಟರ್ನಲ್ಲಿ ಅದೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಆವಾಗ ನಾವು ಭಾರತದ ಸೈನ್ಯದ ವಾಹನಗಳನ್ನು ಕಟ್ ಆಫ್ ಮಾಡಿಬಿಡ್ತೀವಿ ಅನ್ನೋ ಒಂದು ದುರುದ್ದೇಶದಿಂದ ಇದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಪಾಕಿಸ್ತಾನಿಯವರು ಮೇಲೆ ಹತ್ಕೊಂಡು ಕೂತ್ಕೊಂಡಿದ್ದರು. ಈಗ ಆಗಿಲ್ಲ, ಸುರಂಗಗಳು ಮಾಡಿಬಿಟ್ಟಿದ್ದಾರೆ ಎಲ್ಲ ಕಡೆ. ಈ ಜಾಮ್ನಗರದಲ್ಲಿ ಒಂದು ಇದಿದೆ ಟ್ರೈನಿಂಗ್ ಸೆಂಟರ್, ಅದನ್ನು ಟ್ಯಾಕ್ ಡಿ ಅಂತ ಕೇಳುತ್ತೆ. ನೀವು ಇಂಗ್ಲೀಷ್ ಪಿಕ್ಚರ್ಗಳನ್ನು ನೋಡ್ಬೋದು, ಟಾಪ್ ಗನ್ ಪಿಕ್ಚರ್ ನೋಡಿದಿರಲ್ಲ, same Indian Top Gun is in Jamnagar. So ಆ ಥರ ಒಂದು ಪ್ರಾಕ್ಟೀಸ್ ಕೊಟ್ಟಾಗ ನೋಡಿ, ಒಬ್ಬ ಫೈಟರ್ ಪೈಲಟ್ ಯುದ್ಧಕ್ಕೆ ರೆಡಿ ಆಗಿದ್ದಾನೆ ಅನ್ನೋ ಅಷ್ಟೊತ್ತಿಗೆ ಸುಮಾರು ಒಂದು 2 ವರ್ಷದಿಂದ 3 ವರ್ಷ ಆಗುತ್ತೆ. ಪ್ರತಿಯೊಬ್ಬ ಪೈಲಟಿಗೆ 8 ಕೋಟಿ ಖರ್ಚು.